ಲೋಕಸಭೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತದಾನ ಪ್ರಮಾಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಬಳ್ಳಾರಿಯಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮ ನಿನ್ನೆ ನಡೆಯಿತು. ಸ್ವೀಪ್ ಸಮಿತಿ ಹಾಗೂ ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ನ ಪದಾಧಿಕಾರಿಗಳು ಮೇಣದ ಬತ್ತಿ ಹಿಡಿದು ಜಾಥಾ ಮಾಡುವ ಮೂಲಕ ಮತದಾರರಲ್ಲಿ ಜಾಗೃತಿ ಮೂಡಿಸಿದರು.
ಕಂಪಲ್ಸರಿ
ಬಳಿಕ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶರಣಪ್ಪ ಸಂಕನೂರ ಮತದಾನದ ವೇಳೆ ಪ್ರತಿಯೊಬ್ಬರೂ ತಮ್ಮ ಹಕ್ಕು ಚಲಾಯಿಸುವ ಮೂಲಕ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಮನವಿ ಮಾಡಿದರು.
ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತುಂಬಾ ಕಡಿಮೆ ಮತದಾನ ಆಗುತ್ತೆ. ಇದಕ್ಕೆ ಒಂದು ಅರಿವು ಉಂಟು ಮಾಡೋಗೋಸ್ಕರ ಇವತ್ತೊಂದು ಪಂಜಿನ ಮೆರವಣಿಗೆ ಮಾಡ್ತಾ ಇದೀವಿ. ಆದ ಕಾರಣ ಇವತ್ತು ಈ ಪಂಜಿನ ಮೆರವಣಿಗೆ ಮುಖಾಂತರ ಬಳ್ಳಾರಿ ಸಿಟಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲರೂ ಸ್ವಲ್ಪ ಮತದಾನ ಹೆಚ್ಚಳ ಮಾಡೋಕ್ಕೋಸ್ಕರ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಇಷ್ಟು ಎಲ್ಲ ಶ್ರಮ ಎಲ್ಲ ನೋಡಿದ್ರೆ ಮೇ 2ನೇ ತಾರೀಕು ಖಂಡಿತವಾಗಿ ನಾವು 85ರಷ್ಟು ವೋಟಿಂಗ್ ಮಾಡ್ತೀವಿ ಅಂತ ನನಗೆ ಒಂದು ಕಾನ್ಫಿಡೆನ್ಸ್ ಇದೆ.
ನಾವು ಮತವನ್ನು ಚಲಾಯಿಸಿ
ಮಾಜಿ ಸೈನಿಕ ರಾಜಸಿಂಹ, ಸಂವಿಧಾನವು ಮತದಾನದ ಹಕ್ಕು ನೀಡಿದ್ದು ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತ ಚಲಾಯಿಸುವ ಮೂಲಕ ಉತ್ತಮ ನಾಯಕನನ್ನು ಆಯ್ಕೆ ಮಾಡಬೇಕಿದೆ ಎಂದರು.
ಮಾಡ್ತಾ ಇಲ್ಲ ಅಂಬೋದಕ್ಕೆ ಕೇಳೋದಕ್ಕೆ ನಮ್ಗೆ ಹಕ್ಕಿರುತ್ತೆ. ನಾವು ಮತವನ್ನೇ ಹಾಕದೇ ಇದ್ರೆ ಅವ್ರನ್ನ ಹೋಗಿ ನಾವು ಏನ್ ಕೇಳಕ್ಕಿರುತ್ತೆ? ಏನು ಕೇಳಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಮತವನ್ನು 7ನೇ ತಾರೀಕು ತಪ್ಪದೇ ಬೂತಿಗೆ ಹೋಗ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಹೋಗ್ಬಿಟ್ಟು ನಮ್ಮ ಮತವನ್ನು ಹಾಕ್ಬೇಕು. ಮತ್ತು ಯಾಕಾಗಿ ಹಾಕ್ಬೇಕಂತಂದ್ರೆ ನಮ್ಮ ದೇಶ ಉಳಿಬೇಕು, ದೇಶ ಸಂಸ್ಕೃತಿ ಉಳಿಬೇಕು. ಯಾರಿಗಾಗಿ ಒಂದು ಒಳ್ಳೆ ದೇಶ ಕಟ್ಟತಕ್ಕಂತಹ ವ್ಯಕ್ತಿಗೆ ನಿಮ್ಮ ಮತವನ್ನು ಚಲಾಯಿಸಬೇಕು.
ನಮಗೆ ಯಾವುದೇ
ಸ್ಥಳೀಯ ನಿವಾಸಿ ಪರ್ವೀನ್ ಬಾನು, ಎಲ್ಲ ನಾಗರಿಕರು ಮತದಾನ ಮಾಡುವ ಮೂಲಕ ತಮ್ಮ ಹಕ್ಕು ಚಲಾಯಿಸಬೇಕು ಎಂದು ಹೇಳಿದರು.
ಸಿಕ್ಕಿದೆ, ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅನ್ನೋದು ಭಾವನೆ ಬೇಡ. ಎಲೆಕ್ಷನ್ ಇರೋದೇ ನಮ್ಮನ್ನ ಹಕ್ಕು, ಅದು ನಾವು ಚಲಾಯಿಸ್ಬೇಕು. ಒಳ್ಳೆ ಒಂದು ವ್ಯಕ್ತಿನ ನಾವು ಆಯ್ಕೆ ಮಾಡಬೇಕು. ನಮ್ಮಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ರು ಕೂಡ ಅವರಿಗೆ ನಾವು ಕೇಳಿ ಪಡ್ಕೋಬಹುದು.
ಮತ್ತೋರ್ವ ಸ್ಥಳೀಯ ನಿವಾಸಿ ನಾಗವೇಣಿ, ದೇಶದ ಅಭಿವೃದ್ಧಿಗಾಗಿ ಜನರ ಒಳಿತಿಗಾಗಿ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಬೇಕಾದರೆ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತದಾನ ಮಾಡುವುದು ಎಲ್ಲರ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಎಲ್ಲರೂ ಮತ ಚಲಾಯಿಸುವುದು ನಮ್ಮ ಹಕ್ಕು. ಯಾರು ರಾಜಕೀಯವಂತರು ಎಲ್ಲ ಹೋಗ್ದಾಗೆ ಎಲ್ಲರೂ ಮತ ಚಲಾಯಿಸಿ ಒಳ್ಳೆಯ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮತ ಮೇ 7ರಂದು ಕಡ್ಡಾಯವಾಗಿ ಎಲ್ಲರೂ ಮತವನ್ನು ಚಲಾಯಿಸಬೇಕು.